ಬಾರ ಕಲವ, ಹೋಗ್ ಬರುನಂತ.
ಇವಲ್ಲ ಗಿರ್ಜವ, ನಾನು ನಿನ್ನೆರ ಹೋಗ್ ಬಂದನ್ನ ಪ್ಯಾಟಿಗೆ, ಮತ್ತೆ ಇವತ್ತು ಎದಕ್ ಬರ್ಲಿ? ಸುಳ್ಳ ಖಾಲಿ ಪಿಲಿ ಹೊರೆ ಐತ್ವಾ ನನ್ ಮನ್ಯಾಗ, ನೀ ಹೋಗ್ ಬರೋಗ.
ಏ ಹಂಗ್ಯಾಕ್ ಮಾಡ್ತಿ? ಬಾರ, ಲಗುನ ಹೋದಾರ ಬಂದ್ಬಿಡುನಂತ. ಇಲ್ಲೇ ಮುಂದ ಒಂದ್ ನಾಲ್ಕು ತರ ಕೈಪಲ್ಲೆ ತಗೊಂಡು ಬಂದ ಬಿಡುನಂತ. ಬಾಳ ಏನ್ ಹೊತ್ ಮಾಡುದಿಲ್ಲ ನಾನ. ಹಿಂಗ್ ಹೋದಾರ ಹಿಂಗ್ ಬರುನಂತ. ಬಾ, ಒಬ್ಬಾಕೆ ಹಂಗ್ಯಾಕ್ ಮಾಡ್ತಿ?
ಹೋಗಯ್ವ, ಹಿಂಗ್ ಹೋದಾರ ಹಿಂಗ್ ಬರೋಣ ಅಂತೇವೆ, ಅಲ್ಲಿ ಹೋಗಿಂದ ಅದನ್ ತಗೋ ಇದನ್ ತಗೋ ಅದನ್ ನೋಡಿ ಇದನ್ ನೋಡಿ ಅನ್ಕೋಂತ ನಿಂತ್ ಬಿಡ್ತೇವೆ. ಎಲ್ಲಿ ಹೋಗ ಹೋಗಿ ಬರಾಕತ್ ಲಗುನ? ಇಲ್ಲಿ ತಗೋ, ನೀ ಹೋಗ್ ಬಾ. ನಾನು ಹೊತ್ತಾಗಿ ಎದ್ಬಿಟ್ಟೆ ಇವತ್ತ, ಇನ್ನ ಹಾರೆ ಹಂಗೈತ್ ನಂದು. ಮತ್ ನಿನ್ ಕೂಡ ಪ್ಯಾಟಿಗೆ ಬಂದು ಅಲ್ಲಿಂದ ಬಂದು ಹೊರೆ ಮಾಡಕ್ ಆಗುದಿಲ್ವಾ? ಬಾಳ ಐತ್ ಹೊರೆ. ಅಡಿಗೆ ಸತೆ ಇನ್ನೂ ಪೂರ್ತಿ ಆಗಿಲ್ಲ, ರೊಟ್ಟಿ ಅಟ್ಟ ಬಡ್ದಿಟ್ಟನಿ, ಇನ್ನ ಅನ್ನ ಮಾಡ್ಬೇಕು, ಸಾರ್ ಮಾಡ್ಬೇಕು, ಬಾಳ ಐತ್ ಹೊರೆ. ನೀ ಹೋಗಿ ಬಾರ ಗಿರ್ಜವ, ಮತ್ ಬರ್ತಾನಂತ ತಗೋ ನಾ ಇನ್ನೊಮ್ಮೆ ಹೋಗು ಮುಂದೆ. ಏನು ಕೈಪಲ್ಲೆ ತರೋದಿಲ್ಲ, ಒಬ್ಬಕ್ಕೆ ಹೋಗಿ ತಂದ್ ಬಿಡೋಗ. ಏನ್ ಮತ್ ಬೇರೆ ಏನಾರು ತಗೋಬೇಕು, ಆ ಸೀರೆ ತಗೋಬೇಕು, ಅದನ್ನ ತಗೋಬೇಕು, ಇದನ್ನ ತಗೋಬೇಕು ಅನ್ನೋಂಗಿಲ್ಲ. ನಾಲ್ಕು ತರ ಕೈಪಲ್ಲೆ ಅಂತಿ, ಇಲ್ಲೇ ಮುಂದೆ ಹಚ್ಚಿರ್ತಾರೋ ತಗೊಂಬಂದ್ ಬಿಡೋಗ. ಅದಕ್ಕೆ ಯಾಕೆ ಇಬ್ಬಿಬ್ರು ಹೋಗ್ಬೇಕು? ಒಬ್ಬಕ್ಕೆ ಹೋಗ್ಬರೋಗ ಏನಾಗುದಿಲ್ಲ.
ಹೋಗಯ್ಯವ, ಒಬ್ಬಾಕೆ ಹೋಗಕ್ ಬ್ಯಾಸರ ಪ್ಯಾಟಿಗೆ. ನೀ ನನ್ ಜೊತೆ ಬಂದಿದ್ದೆ ಅಂದ್ರ ಬಡ ಬಡ ಹೋಗಿ ತಂದ್ ಬಿಡ್ತಿದ್ವಿ. ಎಲ್ಲಿ ಒಬ್ಬಾಕೆ ಹೋಲೇವ ನಾ ಈಗ? ಯಾರನ್ ಕರೀಲಿ?
ಆ, ಒಂದ್ ಕೆಲಸ ಮಾಡಂಗಾರ, ನಾಳೆ ಹೋಗುನ್ ಬಿಡು. ನನಗೆ ಇವತ್ತು ಆಗುದಿಲ್ಲ, ನಾಳೆ ಬೇಕಂದ್ರ ಲಗುನ ಎದ್ದು ಎಲ್ಲ ಹೊರೆ ಮಾಡ್ಕೋತಾನಂತ ಹೋಗ್ ಬರೋಣಂತ. ನೋಡಿ ಹೆಂಗ್ ಮಾಡ್ತಿ. ನೀ ಇವತ್ತ ಹೋಗ್ಬೇಕಂದ್ರ ಹೋಗ್ಬಾ ಒಬ್ಬಕ್ಕೆ, ಇಲ್ಲ ಜೊತೆಗೆ ಯಾರ ಬೇಕಂದ್ರ ಮತ್ತೆ ನಾಳೆ ಅಂದ್ರೆ ಬರ್ತಾನಂತ.
ಏ ಬಾರಕಲ್ಲವ, ಇವತ್ತ ಹೋಗ್ ಬರುನಂತ. ನಾಳೆ ಮತ್ತೆ ಎಲ್ಲಿ ಆಗುದಿಲ್ಲ. ಅದಕ್ಕೆ ಇವತ್ತು ಹೋಗ್ ಬರುಣ ಲಗೂನ. ಹಿಂಗ್ ಹೋದಾರ ಹಿಂಗ್ ಬಂದ್ಬಿಡುನಂತ. ಬಸ್ಸು ಮಾವ.
ಅಯ್ಯ ಮಂಜುಳಾ, ಬಾರ, ಒಬ್ಬಕಿನ ಬಂದೇನ?
ಹ್ಞೂ ಅಕ್ಕ, ಒಬ್ಬಕಿನ ಬನ್ನಿ.
ಅಲ್ಲ, ಏನಿ ದಿಢೀರಂತ ಬಂದ್ಬಿಟ್ಟಿ? ಹೇಳುಲೆ ಕೇಳುಲೆ. ಅಲ್ಲ, ಒಂದ್ ಫೋನಾರ ಹಚ್ಚಬಾರ್ದನ?
ಇಲ್ಲಕ್ಕ, ಹಚ್ಚಿದ್ನಿ ಫೋನ್, ಮಾವಾಗ ಹಚ್ಚಿದ್ನಿ.
ಹೌದನ? ನಂಗೇನ್ ಹೇಳೇ ಇಲ್ಲ ನೋಡೋರು. ಮತ್ತ ಆರಾಮದಿರಲ್ಲ? ಆ, ನೀ ಒಬ್ಬಾಕಿ ಯಾಕೆ ಬಂದೆ? ನಿನ್ ಗಂಡನು ಕರ್ಕೊಂಡ್ ಬರ್ಬೇಕಿಲ್ಲ? ಆರಾಮದಾರಲ್ಲ ಎಲ್ಲಾರು ಮನ್ಯಾಗ?
ಹ್ಞೂ ಅಕ್ಕ, ಎಲ್ಲಾರು ಆರಾಮದಾರ ನೋಡ್ ಮನ್ಯಾಗ. ಕರೆದ್ ನಾನು ನನ್ನ ಗಂಡನ, ಅವ್ರದ್ದು ಸ್ವಲ್ಪ ಕೆಲ್ಸ ಇತ್ತ, ಮತ್ ಬಿಟ್ಟು ಬರುವಂಗಿದ್ದಿದ್ದಿಲ್ಲ. ಅದಕ್ಕೆ ನೀ ಒಬ್ಬಕ್ಕೆ ಹೋಗಿ ಬಾ, ನಾವಲ್ಯ ಅಂತಂದ್ರ ಅವ್ರ. ಅದಕ್ಕೆ ನಾ ಒಬ್ಬಕ್ಕೆ ಬಂದೆ.
ಹೌದನ? ಮತ್ ನೀ ಎಲ್ಲಿಂದ ಬಂದೆ? ಚಿಗವ್ರ ಮನಿಂದ ಬಂದೆ ಏನ್ ಗಂಡು ಮನಿಂದ ಬಂದೆ?
ಇಲ್ಲಕ್ಕ, ನಾ ಅವ್ವನಂತಕೇನ್ ಹೋಗಿಲ್ಲ. ಇತ್ತ ನನ್ನ ಗಂಡ ಮನಿಂದನ ಬನ್ನಿ ಹಿಂಗ. ಹಾ, ಮಾವನದು ನೋಡುವಂಗಾಗಿತ್ತ, ನಿನ್ನೂ ನೋಡುವಂಗಾಗಿತ್ತ, ಹಂಗಾಗಿ ಇತ್ತ ಬನ್ಯಾನ. ಅವ್ವನಂತಕೇನ್ ಹೋಗಿಲ್ಲ. ಹೇಳೇನ್ ಅವಾಗೂ ಹಿಂಗ್ ಹೊಂಟ ನೀ ಮಾವಗಳ ಮನಿಗೆ ಅಂತೇಳಿ. ಆಕಿ ಹೋಗ್ ಬಾ, ನನಗೂ ಹೋಗಕ್ಕಾಗಿಲ್ಲ, ನೀನಾರ ಹೋಗ್ ಬಾ ಅಂದ್ಲ. ಅದಕ್ಕೆ ನಾ ಇತ್ತ ಬಂದೆ.
ಹೌದನ? ಚಲೋ ಆತ್ ಬೇಡ ಬಂದಿದ್ದು.
ಯಾರ್ಲೇ ಕಲವ ಇವ್ರ?
ಗಿಜ್ಜವ, ಇವ್ರು ನನ್ ಗಂಡದಾನಲ್ಲ, ನನ್ ಗಂಡನ ಅಕ್ಕ, ಅವ್ರ ಮಗಳಿಕಿ ಮಂಜುಳಾ ಅಂತ ಹೇಳಿ. ಹ್ಞೂ ರೀ, ನಾನು ಬಸ್ಸು ಮಾವಾರ ಸಾದ್ರ ಸಸಿರಿ.
ಹ್ಮ್, ಹೌದನ್ರಿ?
ಅಯ್ಯ, ನಾನ್ ನೋಡ್ದ ಇಲ್ಲೇ ನಿಂದ್ರಸ್ಕೊಂಡ್ ನಿಂತ್ನಿ, ಒಳಗ್ ಕರೀಲೆ. ಬಾರ ಮಂಜುಳಾ, ಬಾ ಒಳಗ್ ಬಾ.
ಹ್ಞೂ ಅಕ್ಕ, ಮಾವ ಇಲ್ಲನ ಮನ್ಯಾಗ?
ಇಲ್ಲ, ಇಲ್ಲೇ ಹೊಲ ಕಡೆ ಹೋಗ್ಯಾರ, ಬರ್ತಾರ ಬಾ ಈಗ ಊಟಕ್ಕಂತ ಬರ್ತಾರ. ಬಾ ನೀ ಒಳಗ, ಕೈಕಾಲ್ ಮುಖ ತಕೊಂಡು ಚಾಗಿ ಕುಡಿ ಬಾ, ಬರ್ತಾರ ಅವ್ರು.
ಹ್ಞೂ ಅಕ್ಕ.
ಗಿರ್ಜವ, ಮತ್ ನಾ ಎಲ್ ಪ್ಯಾಟಿ ಬರ್ಲ್ ತಗೋ ಈಗ. ಮತ್ತಾಕಿ ಮಂಜುಳಾನು ಬಂದ್ಲ, ಮತ್ತೆ ಈಗ ಆಕಿನ ಒಬ್ಬಕಿನ ಬಿಟ್ಟು ಎಲ್ಲಿ ಬರೋದು? ಈಗ ಬಂದಾಳಕಿನ ಪಾಪ. ನೀ ಒಬ್ಬಕ್ಕೆ ಹೋಗಿ ಬಂದ್ಬಿಡು, ಮತ್ತೆ ಬೇಕಂದ್ರ ಬರ್ತಾನಂತ, ನಾಳೆ ನಾಡ್ದು ಹೋಗುನಂತ.
ಹ್ಮ್, ಆತ್ ತಗೋ. ಮೊದ್ಲ ಒಲೆ ಏನಾಕತ್ತಿದ್ದಿ ನೀನು, ಮತ್ ನಿನ್ ಮನಿಗೆ ಇವ್ರು ಬಂದ್ರು ಊರಿಂತ್ರ, ಇನ್ನೆಲ್ ಬರ್ತಿ? ಆತ್ ತಗೋ, ನಾನು ನೋಡ್ತೇನೆ, ಯಾರು ಸಿಕ್ಕರೆ ಹೊಕ್ಕನ್ ಇವತ್ತ, ಇಲ್ಲ ಅಂದ್ರೆ ನಾಳೆ ನಾಡ್ದು ಹೋಗಾಕ್ ಬರ್ತತಂತ.
ಹ್ಞೂ ಹ್ಞೂ ಆತ್ ತಗೋ, ಅಷ್ಟ್ ಮಾಡು. ನೋಡಿ, ಯಾರ ಸಿಕ್ಕ್ರ ನಿನ್ ಜೊತೆ ಬರ್ತೇನಂದ್ರ ಹೋಗ, ಇಲ್ಲ ಅಂದ್ರ ಮತ್ತೆ ನಾಳೆರ ನಾಡ್ದಾರ ಹೋಗುನಂತ.
ಹ್ಞೂ ಆತ್ ತಗೋರಕಲ್ಲವ, ನೋಡ್ತಾನಂತ, ಬರ್ತಾನಂತ ತಗೋ. ನಾನು ಏನಿದ್ದಿದ್ದು ಸಂಜೆ ಮುಂದೆ ಹೇಳ್ತಾನಂತ.
ಹ್ಞೂ ಆತ್ ತಗೋರ ಗಿರ್ಜವ. ಬಾರ ಮಂಜುಳ, ಬಾ ಒಳಗ. ಹ್ಞೂ ಅಕ್ಕ.
ಮಂಜುಳಾ, ತಗೋರ ಚಾ ಕುಡಿ. ಹ್ಞೂ ಅಕ್ಕ. ನಿನ್ ಗಂಡನ್ನ ಮಗನ್ನ ಕರ್ಕೊಂಬರ್ಬೇಕಿತ್ ಬಿಡ, ಬಾಳ ದಿನ ಆಗಿತ್ತು ನೋಡಿದ್ದೇ ಇಲ್ಲ. ಕರ್ಕೊಂಬಂದಿದ್ರ ಚಲೋ ಆಕಿತ್ತ. ಅಷ್ಟ್ರು ಕೂಡ ಬಂದಿದ್ರ ಅಷ್ಟರನ್ನು ಕೂಡ ನೋಡ್ದಂಗ ಆಕಿತ್ತ. ಹ್ಮ್ ಹೌದಕ್ಕ, ನಾನು ಕರೆದ್ನ್ಯಾ ಅವ್ರನ್ನ. ಅವರು ಇಲ್ಲ ನಂದು ಕೆಲಸ ಭಾಳ ಐತಿ ಬರಕ್ ಆಗುದಿಲ್ಲ ಅಂತಂದ್ರ, ಮತ್ತ ಹುಡುಗಂದು ಸಾಲಿ ತಲಕ ಮತ್ತಿನ್ ಬಿಡಿಸ್ ಕರ್ಕೊಂಬರೋದು ಚಲೋ ಆಗುದಿಲ್ಲ ಅಂತ ಹೇಳಿ ಅವ್ರ ಅಂಟಿ ಕಡೆ ಬಿಟ್ಟು ಬಂದೆ ನಾನು. ಹೌದನ, ಇರ್ಲಿ ಬಿಡು, ಮತ್ತೊಮ್ಮೆ ಬಂದಾಗ ಕರ್ಕೊಂಬರಂತೆ. ಹ್ಞೂ ಅಕ್ಕ, ಇನ್ನ ಬಂದಾಗ ಕರ್ಕೊಂಬರ್ತೇನೆ ತಗೋ. ಅಂದಂಗ ಲಕ್ಷ್ಮಿ ಬಂದಿಲ್ಲನ? ಅಲ್ಲೇ ಅದಾಳನ ಇನ್ನಾಕೆ? ಓದೋದ್ ಮುಗ್ದಿಲ್ಲನ ಆಕಿದ? ಇಲ್ಲಿ ಬಿಡ ಮಂಜುಳಾ, ಬಂದಿಲ್ಲಕಿನು. ಇನ್ನೊಂದ್ ಎರಡು ತಿಂಗಳಿಗೆ ಮುಗಿತಂತ ಅಕಿದು ಓದುದು. ಹಾ ಅನ್ನತಿದ್ಲ, ಮುಗುದಿಂದ ಬರ್ತೇನೆ ತಗೋಬೇ, ಮತ್ತೆ ಎಕ್ಸಾಮ್ ಅದು ಅದಾವು, ಅವೆಲ್ಲ ಮುಗುದಿಂದ ಬರ್ತಾನಂತ, ಮತ್ತೆ ಈಗ ಬನ್ನಿ ಅಂದ್ರೆ ಓದಾಕ ಆಗುದಿಲ್ಲ ಅಂತಂದ. ಅದಕ್ಕೆ ನಾನು ನೋಡುವ ನಿನಗೆ ಹೆಂಗಾಕತಿ ಹಂಗೆ ಮಾಡಂತ ಹೇಳೇನಿ. ಇವೇನ ಕಡಿ ಪೇಪರ್ ಅಂತವಾ, ಇವೊಂದೆರಡು ಆದ್ರೆ ಮುಗಿತಂತ ನೋಡಕಿದು ಡಿಗ್ರಿ. ಅದಕ್ಕೆ ಅತ್ತ ಮುಗಿಸ ಬರ್ತಂತ ತಗೋ, ಈಗ ಎಲ್ಲಿ ಬರ್ಲಿ, ಅಲ್ಲಿ ಬನ್ನಿ ಅಂದ್ರೆ ಓದಾಕ ಆಗುದಿಲ್ಲ ಅಂತಂದ್ರೆ. ಅದಕ್ಕೆ ನಾನು ನೋಡುವ ನಿನಗೆ ಹೆಂಗಾಕತ್ ಹಂಗೆ ಮಾಡು, ಮತ್ತೆ ನೀನು ಇಲ್ಲಿ ಓದಾಕ ಆಗುಲ್ಲ ಅಂದ್ರೆ ಬರಾಕ್ ಹೋಗ್ಬೇಡ, ಅತ್ತ ಪೇಪರ್ ಅದೆಲ್ಲ ಮುಗಿಸೇ ಬಾ ಅಂತ ಹೇಳೇನಿ. ಹೌದನಕ್ಕ, ಚಲೋ ಆತ್ ಬಿಡು. ಶಾನೆ ಅದಾಳಕಿ ಲಕ್ಷ್ಮಿ. ಹಾ ಓದ್ತಾಳಕಿ, ಶಾನೆ ಅದಾಳ. ಹ್ಞೂ ಮಾ, ಶಾನೆ ಅದಾಳ. ಶಾನೆ ಇದ್ದ ಕಾಲನ ಅಲ್ಲಿ ಇಟ್ಟಿದ್ ಮತ್ತೆ ಮತ್ತೆ ಓದಾಕ ಒಲ್ಲನಿದ್ರ ನಾವು ಬಿಡಿಸಿ ಇಲ್ಲೇ ಇಟ್ಕೋತಿದ್ದೀವಿ. ಓದ್ತನ್ ಬೇ ನಾನು ಓದೇ ಓದ್ತಾನಿ ಅನ್ನಕತ್ಲ. ಹಂಗಾಗಿ ಹ್ಞೂ ಆತ್ ತಗೋವ, ನಿನಗೂ ಇಷ್ಟ ಬಂದಿದ್ದು ಓದ ಅಂತ ಹೇಳಿ ಅಲ್ಲೇ ಇಟ್ಟೇನ ಅವ್ರ ಮಾವನಂತೆ. ಅವು ಓದ್ತಾಳಕ ಶಾನೆ ಅದಾಳು, ಇರ್ಲಿ ತಗೋ ಹೊಕ್ಕಳಿಲೆ ಕಾಲೇಜಿಗೆ ಅಂತಂದ. ಹಂಗಾಗಿ ಸುಮ್ಮನೆ ಆದ್ನಿ ನಾನು. ಅವರಪ್ಪ ಬ್ಯಾಡ ಅಂತ ಕುಂತಿದ್ದ, ಹೆಣ್ಮಗಳು ಎಲ್ಲಿ ಕಳ್ಸೋದು ಕಲಿಯಾಕ, ಯಾರ ಮನ್ಯಾಗೂ ಬೇಡ, ಮಾವನ ಮನ್ಯಾಗೂ ಬೇಡ, ಅತ್ತಿ ಮನ್ಯಾಗೂ ಬೇಡ, ಇಲ್ಲೇ ನಮ್ಮ ಮನ್ಯಾಗಿದ್ದ ಎಟ್ ಕಲಿತಾಳ ಕಲೀಲಿ, ಕಲೀಲ್ ಮುಗುದಿಂದ ಮದಿ ಮಾಡಿ ಕೊಟ್ರು ಕೊಟ್ರಾತು ಅಂತ ನಿಂತಿದ್ದ. ಅವ್ರ ಮಾವ ಇಲ್ಲೇ ಚಲೋ ಕಾಲೇಜ್ ಐತಕ್ಕ ಹಚ್ತನಿ, ಕಳಸು ಕಳಸು ಅಂತ ಅನ್ನಕತ್ತ. ಅದಕ್ಕೆ ಈಕಿನೂ ಹ್ಞೂ ಬೇ ಚಲೋ ಕಾಲೇಜ್ ಐತಿ, ಅಲ್ಲಿ ಹೊಕ್ಕನಿ, ಇಲ್ಲಿ ಹೋಗೋದು ಬರೋದು ದೂರ ಆಕತಿ, ಬರೀ ಬಸ್ನ್ಯಾಗ ಹೋಗೋದಕತಿ, ಓದಾಕದು ಟೈಮ್ ಸಿಗುದಿಲ್ಲ ಅನ್ನಕತ್ಲ. ಹಂಗಾಗಿ ನಾನು ನಿಮ್ಮ ಮಾವಂಗೆ ಹೇಳಿ ಕಲೀಲ್ ಬಿಡ್ರಿ, ಕಲೀಲಿ ಕಲಿ ವಯಸ್ಸಿನ್ಯಾಗ ಮುಂದೆ ನಮ್ಮಂಗಾಗಿನ ಕಲಿಯಾಕ ಬರ್ತದ ಅಂತ ಹೇಳಿ ಸುಮ್ಮನೆ ಮಾಡ್ಸಿನಿ. ಹ್ಮ್ ಚಲೋ ಆತ್ ಬಿಡಕ್ಕ, ಕಲಿಸ್ಬೇಕು ಮತ್ತೆ ಹೆಣ್ಮಕ್ಳನ್ನ, ಹೌದಿಲ್ಲ? ನಾವು ಕಲಿಸ್ಲಿಕ್ಕೆ ಯಾರು ಕಲಿಸ್ತಾರ? ಚಲೋ ಆತ್ ಬಿಡು, ಕಾಲೇಜ್ ಹಚ್ಚಿದ್ದು ಚಲೋ ಆತಕಿನ. ಅಂದಂಗ ಮಾವ ಬರ್ಲಿಲ್ಲಕ್ಕ, ಎಷ್ಟೊತ್ತಾತು? ಬರ್ತಾರ ಬರ್ತಾರ, ನೀ ಚಾ ಕುಡಿ. ಹಾ ಇಲ್ಲೇ ಹೊಲದ ಮಟ್ಟ ಹೋಗಿ ಬರ್ತಾನಂತ ಹೋಗ್ಯಾರ. ಹೊಲದಾಗ ಕಡ್ಲಿ ಹಾಕ್ಯವಲ್ಲ, ನೋಡಾಕ್ ಹೋಗಿದ್ರ ಏನಾಗೈತೆ ಅಂತ ಹೇಳಿ. ಹೌದನ, ಚಲೋ ಐತ್ನಕ್ಕ ಕಡ್ಲಿ? ಹ್ಮ್ ಚಲೋ ಐತ್ ಅನ್ನಕತ್ತಿದ್ರು, ನಾನು ಹೋಗೇ ಇಲ್ವಾ ಈಗ. ಎಲ್ಲಿ ಹೋಗಕಾಕತ್ ಬಿಡ, ಮನ್ಯಾಗಿನ ಹಾರಿನ ಭಾಳ ಆಗಿತ್ತ. ಅದ್ರಾಗೂ ಈಗ ಕಡ್ಲಿ ಹಾಕ್ಬಿಂದ ಮುಗಿತಲ್ಲ, ಮತ್ತೆ ನಿನ್ ಕೀಳಾಕ ಹೋಗೋದು ನಮ್ಗೆ ಅಂತೇಳಿ ಈಗ ಹೋಗಿಲ್ಲ ನಾನು. ಅವ್ರ ನೋಡ್ ಬರ್ತಾನ ತಡಿ ಹೊಲ ಮಟ್ಟ ಹೋಗಿ ಅಂತೇಳಿ ಹೋಗ್ಯಾರ ನೋಡು. ಮನ್ನಿ ಕೀಡಾಗ್ಯಾವಂತ ಎಣ್ಣಿ ಹೊಡೆದಿದ್ರ, ಮತ್ ಇವತ್ತ ಏನಾಗೈತೆ ತಡಿ, ಕೀಡ್ ಸತ್ತಾವ ಏನ್ ಮಾಡ್ಯಾವ ಏನ್ ಹೆಂಗಾಗೈತೆ ಕಡ್ಲಿ ಅಂತ ನೋಡ್ ಬರ್ತಾನಂತ ಹೇಳಿ ಹೋಗ್ಯಾರ. ಆಗೈತೆ ನಂಗಾರ ಕಾಯಿ ಈಗ ಕಡ್ಲಿ? ಇನ್ನೂ ಇಲ್ಲ, ಬುಡ್ಡಿದ್ದಂಗ ಐತ ಒಂದಿಟ, ಇನ್ನ ಅಷ್ಟೊಂದ್ ಆಗಿಲ್ಲಂತ. ಇವ ಆದ್ರ ಮುಗೀತ್ ನೋಡಿನ, ಕಾಯ ಕುಂತ್ ಬಿಡುದಲ್ಲ. ಅದಿವೊಬ್ರು ಕೀಳ್ತಾರ ಬಿಡೇವ, ಹಾದುಗಾರು ಬರಾರು ರೋಡಿಗೆ ಆಕತೆ ಹೊಲ, ಕೀಳ್ಕೊಂತ ಹೋಗ್ಬಿಡ್ತಾರ. ತಿನ್ನು ಬದಕ ಮತ್ತ ಎಷ್ಟಂತ ಹೇಳುದು ಹೇಳಿ ಮಂದಿಗೆ. ಒಬ್ರಲ್ಲಾದಿ ಕಾಯ ಕುಂತಾಗನ ಬಿಡ್ತಾರ ನೋಡ್ವಾ, ಇಲ್ಲಾಂದ್ರ ಗಾಡಿ ತಗೊಂಡ್ ಹೋಗಾರ, ಗಾಡಿ ತರ್ಬಿಸ್ ತರ್ಬಿಸ್ ಕಿತ್ಕೊಂಡ್ ಹೋಗ್ತಾರ ಬಿಡ ನಿನ್ನ ನಿನ್ನ ಎಷ್ಟಂತ ಹೇಳುದೇವ. ಸ್ವಲ್ಪ ಒಂದಿಟ್ ಕಾಯಿ ಆತಂದ್ರ ಕುಂತ್ ಬಿಡುದ್ ನೋಡ್ ಕಾಕೋ ಅಂತ ಒಬ್ರಲ್ಲಾದಿ ಅಲ್ಲಿ ಅದ ಇದಾಗಿ ಕೀಳು ಮಟಾನು. ಹ್ಮ್ ಹೌದ್ ಹಂಗ ಮತ್ತ ಕಡ್ಲಿ ತಿನ್ನಾಕ ಎಲ್ಲಾರ್ಗ ಇಷ್ಟ ಅಲ್ಲ, ಹಂಗ ಮಾಡ್ತಾರ. ಅಂದಂಗಕ್ಕ ಮನಿ ಹಾಕ್ಸೋದು ಏನು ಪ್ಲಾನ್ ಇಲ್ಲನ? ಹ್ಮ್ ಹಾಕಿಸ್ಬೇಕಿತ್ತು, ಹಳೇದಾಗೈತೆಲ್ಲ ಮನಿ. ಈಗ ನೋಡಿಲ್ಲ ಎಲ್ಲಾರು ಮಿನ್ನ ಮಿನ್ನ ಹಾಕ್ಸಾಕತ್ತಾರ ಮನಿಗಳು, ಚಂದ ಚಂದ ಹಾಕ್ಸಾತಾರ. ನಾವು ಹಾಕಿಸ್ಬೇಕಿತ್ತ, ಏನ್ ಮಾಡೋದು ಈಗ ಕೈಯಾಗ ಒಂದಿಲ್ಲಲ್ಲ, ಬಾಳ್ ಬೇಕಾಕ ತಡಿವಿಂದ, ಹಂಗಾಗಿ ಬಿಟ್ಟೇವಿ.
ಅತ್ತ ಸೂರ್ಯನ್ ಮದ್ವಿ ಮುಂದ ಹಾಕ್ಸಿರಾತ. ಹಾ, ಅವು ಓದದ್ ಮುಗಿತಂದ್ರ ನೌಕರಿ ಗಿಕ್ರಿ ಮಾಡ್ಲೆ ಅವ ಹಾಕಿಸ್ಕೋ ಅಲ್ವಾ. ಎಲ್ಲ ಕತ್ತೇಳು ಈಗ ಇಬ್ಬರದು ಸಾಲಿ ಖರ್ಚ, ಹಾ ಮತ್ತೆ ಲಕ್ಷ್ಮಿದು ಸಾಲಿ ಖರ್ಚು, ಈ ಸೂರ್ಯಂದು ಸಾಲಿ ಖರ್ಚ, ಮತ್ತೆ ಈಗ ಮನಿ ಇದ ಅದು ಇದು ಖರ್ಚು ಇದ್ದಿದ್ದನ. ಹಾ ಹೌದಿಲ್ಲ, ಮತ್ತೆ ಎಲ್ಲ ಕತ್ವಾಗ ಕೈಯಾಗ ರೊಕ್ಕ ಇಲ್ವಾ ಹಾಕ್ಸಾಕ ಹಂಗಂತೇಳಿ ಬಿಟ್ಟೆ ನಾವು, ತಡವೆ ಇಲ್ವಾ ಮನಿದೇನು. ಹ್ಮ್ ಹೌದಕ್ಕ, ಮದಿ ಅನ್ನಂಗ ನೆನ್ಪಾತ್ ನೋಡು, ಲಕ್ಷ್ಮಿದು ಈ ವರ್ಷ ಮಾಡಾರ್ ನಂಗಾರ ಹೆಂಗಿದ್ರು ಸಾಲಿದ್ ಮುಗಿತನ್ನಾಕತ್ತಿ ಡಿಗ್ರಿದ ತೋರಿಸ್ಬಿಡ್ರಿ ನ. ಹ್ಞೂ ಆ ಮುಗಿತಿನ್ನ ಎರಡು ತಿಂಗಳೈತಂತ, ಪೇಪರ್ ಮುಗ್ದಿಲ್ಲ ಅಂತಿನ್ನ ಅಂತೇವ ನಾವು. ಆಕಿ ಈಗ ಒಲ್ಲೆ ಅಂತಾಳ, ಈಗ ಮುಗಿತೈತ್ವೆ ನನ್ನ ಡಿಗ್ರಿ, ಈಗ ಏನು ಮಾತಾಡ್ಕೋಬೇಡ ನೀವು, ಎರಡು ವರ್ಷ ನಾನು ನೌಕರಿ ಮಾಡ್ಬೇಕು, ಏನ್ ಬರೇ ಕಲಿದು ಮತ್ತೆ ಆಮೇಲೆ ಮದ್ವೆ ಮಾಡ್ಕೊಂಡು ಹೋಗ್ಬಿಡುದನ, ನಾನೇ ನೌಕರಿ ಮಾಡ್ಬೇಕು, ನೀ ಸುದ್ದಿನೇ ತೆಗಿಬೇಡ ಅಂತಾಳ ಆಕಿನು. ನೋಡು ನೀನಕತ್ತೆ, ಹ್ಮ್ ಮುಗಿದಾರ ಮುಗಿಲಿ ಆಕಿದ ಕಲಿದ ಆಮೇಲೆ ನೋಡುನ್. ಹ್ಮ್ ಹಂಗ ಅಂತಾರೆ ಕೈಗಿನ ಹುಡುಗರು, ಅವ್ಕುರ್ ಮಾತಲ್ಲಿ ಕೇಳ್ಕೊಂತ ಕುಂದ್ರುದು ನೋಡುದು, ಅದ್ರಾಗ ಚಲೋ ಮಂತನ್ ಬಂದ್ರ ತೋರಿಸೆ ಕೊಟ್ಬಿಡುದ್ವ. ಆಮೇಲೆ ಏನಾರ ನೌಕರಿಯಾರ ಮಾಡ್ವಲ್ರು ಬಿಟ್ಟಾರ ಬಿಡ್ವಲ್ರು ಅವ್ರಿಗೆ ಕೂಡಿದ್ದ ಗಂಡು ಮನೆಯವ್ರಿಗೆ, ಹೌದಿಲ್ಲ? ನೋಡ್ಕೊಂತ ಇರಿ ನೀವು, ಚಲೋ ಮಂತನ್ ಬಂದಿರ್ತಾವಲ್ಲ ತೋರ್ಸುದ್ವ ಮತ್ತ ಅದ್ರಾಗ. ಹ್ಮ್ ಹ್ಮ್ ನೋಡುನ್, ಅವ್ರಪ್ಪನು ಹಂಗ ಅಂತಾನ, ಆಕಿದು ಮುಗಿದಾರ ಮುಗಿಲ್ ಕಲಿದ ಆಮೇಲೆ ನೋಡುನ್ ಅಂತ ವಿಚಾರ ಮಾಡುನ್.
ಈ ಮಂಜುಳಾ ಬಂದಾಳಲ್ಲ, ಯಾವಾಗ ಬಂದ್ಲ?
ಈಗ ಆ ಕಡೆ ಬನ್ನಿ ಮಾವ.
ಹೌದನ, ಆರಾಮದಿಯಲ್ಲ? ಒಬ್ಬಕ್ಕೆ ಬಂದಿ, ನಿನ್ ಗಂಡ ಬಂದಿಲ್ಲ? ಮಗಾನು ಕಾಣ್ವಲ್ಲ, ಮಗನು ಕರ್ಕೊಂಡ್ ಬಂದಿಲ್ಲನ? ಒಬ್ಬಕ್ಕೆ ಬಂದೇನ?
ಅಲ್ರಿ, ಆಕಿ ಬರ್ತಾನಂತ ಫೋನ್ ಹಚ್ಚಿದ್ಲಂತಲ್ಲ, ಆ ಒಂದ್ ಮಾತರ ಅಂದಿರ ನೀವು ಮನ್ಯಾಗ? ಏನು ಹೇಳೇ ಇಲ್ಲ. ಆಕಿ ಬಂದ್ ಹೇಳಿದ್ಮೇಲೆ ಗೊತ್ತಾತ ಆಕಿ ಫೋನ್ ಹಚ್ಚಾಳ ಅಂತೇಳಿ. ಮನ್ಯಾಗ ಅನ್ಬಾರ್ದನ ನೀವು ಹಿಂಗ್ ಮಂಜುಳ ಬರಾಕತ್ತಾಳ ಅಂತೇಳಿ? ಏನು ಹೇಳೇ ಇಲ್ಲ ನೋಡ್ ನನಗ, ಎಲ್ಲ ಮರ್ತ ಬಿಡ್ತೀರ ಒಟ್ ಯಾರು ಏನು ಹೇಳಿದ್ದನು ಹೊಳ್ಳಿ ಅವ್ರ ಬಂದ್ ಹೇಳಿದಾಗ ಗೊತ್ತಾಕತ್ ನೋಡ್ ನನಗ.
ಈ ಹೌದ, ನನಗೆ ಫೋನ್ ಹಚ್ಚಿದ್ಲಕ್ಕಿ, ನಾನು ಅಲ್ಲಿ ಅಂಗಡ್ಯಾಗ ಕುಂತಿದ್ನ್ಯಾ, ಗದ್ದಲ್ದಾಗ ಚಂದಾಗೆ ಕೇಳಿಸ್ಕೊಂಡೇ ಇಲ್ಲ ನಾನು. ಹ್ಞೂ ಹ್ಞೂ ಅಂತೇಳಿ ಫೋನ್ ಇಟ್ಬಿಟ್ ನಾನು. ಮನಿಗೆ ಬಂದ ಅನ್ನೋದು ನೆನಪ ಹಾರ್ಬಿಟ್ಟತ್ ನನಗೆ.
ಬರೇ ಹಿಂಗ ನೋಡ್ ನೀವು, ಒಟ್ ಯಾರ ಏನಾರ ಹೇಳಿರ್ನ ನೆನಪಾರತ್ ನೆನಪಾರತ್ ಅಂತೇಳಿ ಬಿಟ್ಬಿಡ್ತೀರ ಅದನ್ನ.
ಈ ಹೋಲ್ ಬಿಡ ಮಾರಾಯ್ತಿ, ಈಗ ಏನಾತ? ಆಕಿ ಮುಂದೆ ಬೇಯಾಕತ್ತಾವ ನೋಡ ನಂದ. ಒಟ್ಟ ಬಂದಾರ ಮುಂದೆ ಹೋದಾರ ಮುಂದೆ ಎಲ್ಲಾರ ಮುಂದೆ ಬೇಯುದಂದ ನೋಡುವ ನನ್ನ ಕೆಲ್ಸಕ್ಕಿದು. ಅದ್ ಬಿಡು, ನೀ ಏನ್ ಅಕ್ಕನ ಮನೆಗೆ ಹೋಗಿ ಬಂದೆನ ಏನ ಗಂಡ ಮನಿಂದ ಹಂಗ ಬಂದೆ?
ಇಲ್ಲ ಮಾವ, ಅವ್ವನಂತಕೇನು ಹೋಗಿಲ್ಲ ನಾನು, ಇತ್ತ ಬನ್ನಿ. ಅವಾಗ ಫೋನ್ ಹಚ್ಚಿದ್ನೆ, ಬಾ ಅನ್ಲಕ್ಕೆ ಅಲ್ಲೇ ನಾನು ಅಲ್ಲೆಲ್ಲಿ ಹೋಗುದ್ ಬಿಡ ಅಂತೇಳಿ ಇಲ್ಲೇ ಬನ್ನಿ. ನಿಮ್ಮನ್ನೆಲ್ಲ ನೋಡುವಂಗಾಗಿತ್ತ, ಭಾಳ ದಿನ ಆಗಿತ್ತಲ್ಲ ಬರುಲೆ, ಹಂಗಾಗಿ ಇತ್ತ ಬನ್ನಿ ನಾನು.
ಹೌದನ, ಚಲೋ ಆತ್ ಬಿಡು. ನಾವು ನಿನ್ ಕಡೆ ಬರಾಕಾಗಿದ್ದಿಲ್ಲ, ನೀನಾರ ಬಂದಿಲ್ಲ, ಭಾಳ ದಿನ ಆಗಿತ್ತು ನೋಡುಲೆ, ಚಲೋ ಆತ್ ಬಂದಿದ್ದು. ಹೊಲದಾನ್ ಕೆಲಸ, ಆ ಕೆಲಸ, ಈ ಕೆಲಸ ಅಂತ ಎಲ್ಲಿ ಬರಾಕ ಆಗುದಿಲ್ಲ ಬಿಡುವ ನಮಗೂ. ಹಂಗಾಗಿ ಯಾರಂತಕ್ಕೂ ಹೋಗಿಲ್ಲ ನೋಡು, ಲಕ್ಷ್ಮಿ ಅಂತಕ್ಕೂ ಹೋಗಿಲ್ಲ ನಾವು, ಆಕಿನೂ ಬಂದೇ ಇಲ್ಲ. ಇನ್ನೇನ ಎರಡು ತಿಂಗಳದ ಪೇಪರ್ ಅದಾವು, ಮುಗುದಿಂದ ಬರ್ತೇನೆ ಅಂದ್ಲು, ನಾವು ಎಲ್ಲಿ ಹೋಗೇ ಇಲ್ಲ.
ಹ್ಮ್ ಮಾವ ಹೌದು, ಹಂಗ ಆಕತಿ, ಕೆಲಸ ಒಂದ್ ಇರ್ತಾವ ಮತ್ ಬಿಟ್ಟು ಎಲ್ಲಿ ಹೋಗಕ್ ಆಗುದಿಲ್ಲ, ಇರ್ಲಿ ಬಿಡು.
ಹ್ಞೂ ಹಂಗಾಕತಿ. ಊಟ ಅದು ಮಾಡಿದಿನ ಹಂಗಾರ ಬಂದಿಂದ?
ಏರಿ ಈಗ ಬಂದಾಳ್ರಿ ಆಕೆ, ಈಗ ಬಂದು ಕೈಕಾಲ್ ತಗೊಂಡ್ ಕುಂತ್ಲಾ, ಇಲ್ಲಿ ನಾ ಚಾ ತಗೊಂಡ್ ಬನ್ನಿ ಹಂಗ ಮಾತಾಡತಿದ್ವಿ, ಬಂದ್ರು ನೋಡಿ ನೀವು. ಇನ್ನ ಊಟದು ಏನು ಇಲ್ಲ, ಅಟ್ರು ಕೂಡ ಮಾಡೋಣಂತ.
ಹ್ಞೂ ಹ್ಞೂ ಆತ್ ನಡಿ ಹಂಗಾರ, ಅಟ್ಟು ಕೂಡ ಉಣ್ಣುನಂತ, ಟೈಮ್ನು ಆಗೈತಿ, ನನಗೂ ಹೊಟ್ಟೆ ಭಾಳ ಹಸ್ತತಿ. ನಡಿ ನಡಿ, ಊಟಕ್ಕೆ ಹಚ್ಚ ನಡಿ.
ಹ್ಞೂ ಹ್ಞೂ ಆತ್ ಬರಂಗಾರ, ಊಟ ಮಾಡ್ಕೊಂತಾನ ಮಾತಾಡೋಣ ಬರಂಗಾರ ಒಳಗ್. ಮಂಜುಳಾ ಬಾರ. ಹ್ಞೂ ಅಕ್ಕ ನಡಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.